<laughs> ಸಾರ್ವಭೌಮ, ರಾಜಕುಮಾರಿಯ ಕಲ್ಯಾಣಕ್ಕಾಗಿ ನನ್ನ ಸರ್ವಶಕ್ತಿಯನ್ನು ಬಲಿಕೊಟ್ಟು ನಾ ಪಡೆದು ತಂದಿರುವ ಈ ಪಾಯಸ ಹೋಮಕುಂಡದಿಂದುದ್ಭವಿಸಿದ ಸಿದ್ಧರಸ. <laughs> ನಿನ್ನ ಮಗಳು ಇದನ್ನು ಸೇವಿಸಿದೊಡನೆಯೇ ನಿನ್ನ ಭವಿಷ್ಯದಾಗಸದಲ್ಲಿ ಭಾಗ್ಯತಾರಾ ಶುಭೋದಯ.
ತಮ್ಮ ಅದ್ಭುತ ಪ್ರಯತ್ನದಿಂದ ನಮ್ಮ ಚಿಂತೆ ಕಳೆದರೆ ತಮ್ಮ ಅಡಿದಾವರೆಗಳಲ್ಲಿ ನಾನೆಂದೆಂದಿಗೂ ಚಿರಋಣಿ. ನೀಡಿ ಮಹಾತ್ಮ.
ಆಗದು ಪಶುಪತಿ, ಆಗದು. ಶುಚಿರ್ಭೂತಳಾಗಿ ಸರ್ವಾಲಂಕೃತ ಭೂಷಿತೆಯಾಗಿ ನಿನ್ನ ಪುತ್ರಿಯೇ ಇಲ್ಲಿಗೆ ಬರಬೇಕು, ನನ್ನ ಪಾದಗಳಿಗೆ ಮಣಿಯಬೇಕು, ನನ್ನ ಕೈಯಿಂದಲೇ ಈ ಪ್ರಸಾದವನ್ನು ಕೊಳ್ಳಬೇಕು.
ಭದ್ರದೇವರೇ,
ಹೃದಯದಲ್ಲಿ ನನ್ನನ್ನೇ ಧ್ಯಾನಿಸುತ್ತಾ ಇದನ್ನು ಸೇವಿಸಬೇಕು. ಈ ಕಿಂಕಿಣಿ ಶರ್ಮನ ತಂತ್ರಶಕ್ತಿ, ನನ್ನೆದೆಯಲ್ಲಿನ ರಾಜಭಕ್ತಿ ಜಗತ್ ಜಾಹೀರಾಗಬೇಕು. ಇದೇ ನಮ್ಮ ಅಪೇಕ್ಷೆ.
ಗುರುವರಿಯರ ಪಾದಕ್ಕೆರಗಿ ಭಕ್ತಿಯಿಂದ ಇದನ್ನು ಸ್ವೀಕರಿಸಮ್ಮ.
ಸ್ವಲ್ಪ ತಾಳು ರಾಜಕುಮಾರಿ. ರಾಜನ್, ಅಂದು ಇದೇ ಆಸ್ಥಾನದಲ್ಲಿ ಯೋಗೀಶ್ವರ ಗಣನಾಥರು ಅಪ್ಪಣೆ ಕೊಡಿಸಿದ್ದು, ನೀನದಕ್ಕೆ ಬದ್ಧನಾಗಿ ಶಿವನಲ್ಲಿ ಆಣೆ ಮಾಡಿದ್ದು ಇನ್ನೂ ನಿನ್ನ ನೆನಪಿನಲ್ಲಿದೆಯಷ್ಟೇ.
ಅಂದರೆ
ತೊಂದರೆ ಏನಿಲ್ಲ. ವಾಕ್ಪ್ರಾಪ್ತಿಯಾದೊಡನೆ ಶಿವನಲ್ಲಿ ನೀನು ಮಾಡಿದ ವಾಗ್ದಾನದಂತೆ ಮರು ಮುಹೂರ್ತದಲ್ಲಿಯೇ ನನ್ನೊಂದಿಗೆ ಈ ಅಪೂರ್ವ ಸುಂದರಿಯ ಪಾಣಿಗ್ರಹಣ, ನನ್ನಿಂದ ಈ ರಾಜಸಿಂಹಾಸನಾರೋಹಣ, ವಾನಪ್ರಸ್ಥಾಶ್ರಮಕ್ಕೆ ನಿನ್ನ ಪಯಣ. ರಾಜಪುತ್ರಿ, ಕೊಬ್ಬಿದ ಹೆಣ್ಣೆ, ಮಾತು ಬರದ ಮೂಕಿಯಾಗಿರುವಾಗಲೂ ನಿನಗಿಷ್ಟೊಂದು ಹಮ್ಮು. ಆ ಇಂದು ನನ್ನ ರಾಣಿಯಾಗಲು ನಿರಾಕರಿಸಿದ ನೀನು ಒಂದು ದಿನ ನನ್ನ ಕಾಲ್ ತೊತ್ತಾಗಲೇಬೇಕು. ಇಂದು ನನಗಾದ ಅವಮಾನಕ್ಕಾಗಿ ಒಂದು ದಿನ ನನ್ನ ಪಾದದಡಿಯಲ್ಲಿ ಬಂದು ಬೀಳಲೇಬೇಕು. ಈ ಇಡೀ ಶಿವಪುರಿ ಕ್ಷೋಭೆಗೀಡಾಗಿ ಈ ರಾಜ್ಯಲಕ್ಷ್ಮಿ ನನ್ನ ಅಂಗಾಲು ನೆಕ್ಕಬೇಕು. ಹಾಗಾಗದಿದ್ದಲ್ಲಿ ಈ ಕಿಂಕಿಣಿ ಶರ್ಮ ವಿಶ್ವಾಮಿತ್ರ ಗೋತ್ರೋದ್ಭವನೂ ಅಲ್ಲ, ಮಾರಕ ಬ್ರಹ್ಮ ವಂಶಜನೂ ಅಲ್ಲ. ಜಗಜರೆವ ಜಾರ ಪುತ್ರ, ಮಾನವಿಲ್ಲದ ಹೀನ ನಪುಂಸಕ. ಜೈ ರುಂಡಮಾಲಿನಿ.
ಲೇ ರಾಮ, ಇದೇನೋ ನಿನ್ ತರಲೆ? ಒಳ್ಳೆ ಭರ್ಜರಿ ಹಗ್ಗ ಕಟ್ಕೊಂಡೆ ಎಳ್ಕೊಂಡು ಹೋಗ್ತಾ ಇದೆಯಲ್ಲ, ಮೂಟೆ ಒಳಗೆ ಏನೈತೆ?
ಒಂದ್ ವಾರದಿಂದ ಹುಣಸೂರೈನ್ ತೋಟದಾಗೆ ಹುಣಸೆ ಹಣ್ಣು ಬಡ್ದೆ ತಗೊಂಡೋಗಲೇ ಕುಳ್ಳ ಅಂತ ಒಂದ್ ಮೂಟೆ ರಾಗಿ ಕೊಟ್ಟ.
ಹಾ, ಕೊಡೋನ್ ಕೊಟ್ಟ ಒಳ್ಳೆ ತರಲೆ ಮಾಡ್ಕೊಟ್ನಲ್ಲ, ಅವನೇ ಹೇಳಿದ್ನ ಹಗ್ಗ ಕಟ್ಕೊಂಡು ಎಳ್ಕೊಂಡು ಹೋಗು ಅಂತ.
ನಮ್ಮ ಅವ್ವೆ ಹೇಳಿದ್ಲು, ಯಾರೇನೇ ಕೊಟ್ರು ಹಗ್ಗ ಕಟ್ಟಿ ಎಳ್ಕೊಂಡ್ ಬಾ ಅಂತ.
ಎಳ್ಕೊಂಡು ಹೋಗೋನು ಹೋಯ್ತೀಯ, ಒಸಿ ಹಗ್ಗನ ಉದ್ದ ಬಿಟ್ಕೊಂಡು ಎಳ್ಕೊಂಡು ಹೋಗು, ಎಳ್ಯಾಕೂ ಆಯಾಗಿರುತ್ತೆ, ಮೂಟೆನು ಮನೆ ಸೇರುತ್ತೆ.
ಹಂಗ ಸರಿ ಸರಿ.
ನಿನ್ನ ಹೆತ್ತ ಪುಣ್ಯಕ್ಕೆ ನೀನು ತಂದಿದ್ದು ಕೊಟ್ಟಿದ್ದು ಎರಡು ಸಾಕು. ಹೋಗು ಆಚೆಗೆ. ಎಲ್ಲಾದ್ರೂ ದೂರ ಹೋಗಿ ನಾಲ್ಕು ಜನರ ಕೈಲಿ ಛೀ ಥೂ ಅನ್ಸ್ಕೊಂಡ್ರೆ ನೀನು ಬುದ್ಧಿ ಬರೋದು. ನೆರೆಹೊರೆಯವರಿಗೆ ಸರಿಸಮಾನವಾಗಿ ಬದುಕೋ ಯೋಗ್ಯತೆ ಸಂಪಾದನೆ ಮಾಡೋವರೆಗೂ ನೀನ್ ಈ ಮನೆಗ್ ಬರ್ಬೇಡ. ಈ ನಿನ್ನ ಪೆದ್ದ ಮುಖಾನ ನನ್ಗೆ ತೋರಿಸ್ಬೇಡ.
ಹೆತ್ತವ್ವ ನೀನು ನನ್ನ ಪೆದ್ದ ಪೆದ್ದ ಅಂತ ಹೇಳಿ ಹೊಡೆದು ಮನೆಯಿಂದ ಆಚೆ ತಳ್ತಾ ಇದೀಯಾ? ಜ್ಞಾಪಕದಲ್ಲಿ ಇಟ್ಕೋ, ನಾನು ಒಂದಿನ ಗೆಲ್ತೀನಿ, ಗೆದ್ದುಬಿಟ್ಟೆ ಈ ಮನೆಗ್ ಬರ್ತೀನಿ. ಅಪ್ಪ.
ಏಯ್ ಏಯ್, ಹೇಳ ಹೇಳ, ಯಾರೋ ನೀನು? ಯಾಕೆ ಬಂದೆ ಇಲ್ಲಿಗೆ? ಏಯ್ ಬಾರೋ ಇಲ್ಲಿ, ಊಟ ಮಾಡ್ದೇನೋ? ಆ ಅಯ್ಯೋ ಕರ್ಮ, ಹೊತ್ಕೋ ಹೊತ್ಕೋ, ಇದು ಹೊತ್ಕೋ ಹೊತ್ಕೋ.
ನೀ ಎಲ್ಲುಡ್ದೋನೋ ಏನೋ ಗೊತ್ತಿಲ್ಲ. ತಿಂಗಳ ಒಪ್ಪತ್ತು ನಮ್ ಕೂಲ್ಕಾಸುನ ನಿಯತ್ನಿಂದ ಮಾಡಿದೀಯ. ನಾಳೆಯಿಂದ ನಾ ಇರೋಲ್ಲ, ಯಾವಾಗ ಬರ್ತೀನೋ ಏನೋ ಗೊತ್ತಿಲ್ಲ. ಹಣ ಕಾಸು ಏನಾರ ಕೊಡೋಣ ಅಂದ್ರೆ ನನ್ ಕೈಯಾಗಿಲ್ಲ. ತಗೋ ಈ ಕತ್ತೆ ಮರಿ
ಈ ಕತ್ತೆ ಮರಿ ತಗೊಂಡು ನಾ ಏನ್ ಮಾಡ್ಲಿ?
ತಗೋ, ಇದು ಅದೃಷ್ಟ ಮರಿ. ಇದು ಗಂಟೆ ಕಟ್ಟಿದ್ದೀನಲ್ಲ ಕತ್ತೆ, ಇದ್ರ ಮರಿ. ಇದರಿಂದಾನೇ ನಂಗೆ ಅದೃಷ್ಟ ಬಂದದ್ದು.
ತಾತ, ಹಂಗಾರೆ ಈ ಕತ್ತೆ ಮರಿ ನಾನ್ ಸಾಕೊಂಡ್ರೆ ನನ್ನ ಅದೃಷ್ಟ ಬದಲಾಯಿಸಿ ಹೋಗ್ತದ?
ಓ, ಕೊತ್ವಾಲನು ಬಟ್ಟೆ ಆಗ್ಬೋದು, ದಳಪತಿನೂ ಬಟ್ಟೆ ಆಗ್ಬೋದು.
ಅರಮನೆಯವ್ರ ಬಟ್ಟೆ ಹಾಕ್ತಾರ?
ಓ, ಅವರು ಹಾಕ್ತಾರೆ, ಅವರು ಹಾಕ್ತಾರೆ,
ಮಹಾರಾಜನ ರೇಷ್ಮೆ ಪಂಚೆ ಹಾಕ್ತಾರ? ರಾಜ್ಕುಮಾರಿ ಸೀರೆ ಹಾಕ್ತಾರ?
ಅವರು ಹಾಕ್ತಾರೆ. ತಗೊಂಡೋಗು, ನಿಂಗೆ ಒಳ್ಳೇದಾಯ್ತದೆ.
ಟೈಟ್ ತಕ.
ಸುಲೋಚನಾ, ನಡೆದಿದ್ದೇನಮ್ಮ? ನನ್ನ ಮಗಳ ಈ ಸಂತೋಷಕ್ಕೆ, ಈ ನಗುವಿಗೆ, ಈ ಶಾಪ ನಿವಾರಣೆಗೆ ಯಾರಮ್ಮ ಕಾರಣ?
ರಾಜಬೀದಿಯಲ್ಲೊಬ್ಬ ಸಾಮಾನ್ಯ ಕುಳ್ಳ ಕತ್ತೆ ಮರಿನ್ ಹೊತ್ಕೊಂಡು ಹಾಡ್ತಾ ಕುಣಿತಾ ಹೋಗ್ತಾ ಇದ್ದ. ಅದನ್ನ ನೋಡಿ ರಾಜ್ಕುಮಾರಿ ಅವರು.
ಆಹಾ, ಸಂತೋಷ, ಮಹದಾನಂದ. ಚಂಬಕರಂಗ, ಆ ಮಹಾಮಹಿಮ ಎಲ್ಲಿದ್ದರೂ ಸರಿಯೇ, ಆತನನ್ನು ಮರ್ಯಾದೆಯಿಂದ ಕರೆದುಕೊಂಡು ಬರುವ ಜವಾಬ್ದಾರಿ ನಿನ್ನದು.
ಮಹಾಸ್ವಾಮಿ ನಮಸ್ಕಾರ. ತಾವು ಬರ್ಬೇಕು,
ನಾನ್ ಬರ್ಬೇಕಾ? ಎಲ್ಲಿಗ್ ಬರ್ಬೇಕು?
ನಮ್ ಜೊತೆಯಲ್ಲಿ ಬರ್ಬೇಕು.
ನಾನು ನಿಮ್ ಜೊತೆ ಬರ್ಬೇಕಾ?
ಬಿಡ್ರೋ ನನ್ನ, ಬಿಡ್ರೋ ನನ್ನ. ಅಯ್ಯಯ್ಯೋ ಅಯ್ಯಯ್ಯೋ, ಅವ್ವ ಅವ್ವ. ಅಯ್ಯೋ ನನ್ ಕತ್ತೆ ಮರಿ, ಕತ್ತೆ ಮರಿ, ಕತ್ತೆ. ಅಯ್ಯೋ ಅಯ್ಯಯ್ಯ.
ದಯಮಾಡಿಸಿ ಸ್ವಾಮಿ,
ಹೂ ಮೇಲೆ ಕಾಲ್ ಮಡಗಿದ್ರೆ ಎಲ್ಲ ಇಸ್ಕೊಯ್ತದೆ, ಹೆಂಗ್ ಬರೋದು? ಅಯ್ಯ ಅಯ್ಯ ಅಯ್ಯ, ಎತ್ಕೊಂಡ್ಬಿಟ್ರ. ಅಯ್ಯ ಅಯ್ಯ ಅಯ್ಯಯ್ಯ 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 ಅಯ್ಯ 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 ಅಯ್ಯ. ಅದ್ಯಾ ಕಲ್ ಮಡಗಿದ್ರಿ?
ಕೃಪೆ ಮಾಡಿ ತಮ್ಮ ಪಾದಗಳನ್ನು ಈ ಹರಿವಾಣದಲ್ಲಿಡಬೇಕು.
ನನ್ ಕಾಲನ್ ತೆಗೆದು ಅದ್ರಾಗ ಮಡಗ್ಬೇಕಾ? ಎಡಗಾಲ್ ಮಡಗ್ಬೇಕಾ, ಬಲಗಾಲ್ ಮಡಗ್ಬೇಕಾ?
ಎರಡು.
ಎರಡು.
ಪ್ರಭು, ಪಾದವನ್ನು ತೊಳೆಯಿರಿ.
ನಮ್ಮ ಊರಿನ ರಾಜರು ನೀವು, ನೀವು ಬಂದು ನನ್ ಕಾಲ್ ತೊಳೆಯೋದಾ? ನಿಮ್ ಕಾಲು ನಾನ್ ತೊಳಿತೀನಿ ಒಡೆಯ.
ಹಾಗಲ್ಲ, ಇದು ನಮ್ಮ ಕರ್ತವ್ಯ. ನೀನು ನಮ್ಮ ಭಾಗದ ದೇವಪುರುಷ.
ನಾನು ದೇವಪುರುಷನೂ ಅಲ್ಲ, ಪುರುಷರತ್ನ ಮೇಯೋ ನಂದೀಶ್ವರನೂ ಅಲ್ಲ. ನಾನು ದಡ್ಡ ರಾಮ ಪೆದ್ದ ಕುಳ್ಳ
ಅಲ್ಲ, ನನ್ನ ಕರುಳಿನ ಕುಡಿಗೆ ಬದುಕನ್ನಿತ್ತವನು ಈ ಶಿವಪುರಿಯ ಭಾವಿ ಮಹಾರಾಜ. ನನ್ನ ಮಗಳ ಕೈ ಹಿಡಿದು ನನ್ನ ಪ್ರೀತಿಯ ಅಳಿಯನಾಗಿ ನನ್ನನ್ನು ಧನ್ಯನನ್ನಾಗಿ ಮಾಡು.
ನಾನು ಮಹಾರಾಜರ ಅಳಿಯ. ನಂಗೂ ರಾಜ್ಕುಮಾರಿಗೂ ಮದುವೆ.